ಬಂಗಾರಪೇಟೆ 91ನೇ ವರ್ಷದ ಉರ್ಸ್ ಕಾರ್ಯಕ್ರಮದ ಪ್ರಯುಕ್ತ ಹಿಂದೂ ಮತ್ತು ಮುಸ್ಲಿಂ ಮುಖಂಡರಲ್ಲಿ ಶಾಂತಿ ಕಾಪಾಡುವಂತೆ ಸಭೆ. ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ದಯಾನಂದ ನೇತೃತ್ವದಲ್ಲಿ ಸಭೆಯನ್ನ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಮುಖಂಡರು ಭಾಗವಹಿಸಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ನಮ್ಮ ಹಿಂದೂ ಬಂಧು ಮಿತ್ರರು, ಮುಸ್ಲಿಂ ಬಂಧು ಮಿತ್ರರು ಎಲ್ಲ ಒಪ್ಪಿದ್ರು. ನಾವು ಬಂಗಾರಪೇಟೆ ಟೌನಲ್ಲಿ ಯಾವುದೇ ರೀತಿಯ ಕಾನೂನು ಸುವ್ಯವಸ್ಥೆ ಆಗೋ ಥರ ಒಂದು ಕೆಲಸವನ್ನು ಮಾಡೋದಿಲ್ಲ, ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ ಅಂತೇಳಿ ಅವರು ಸಹ ಒಂದು ನಮಗೆ ಠಾಣೆಗೆ ಒಂದು ಬಾಂಡು ಮಾಡಿಕೊಟ್ರು. ಅದರಂತೆ ನಡ್ಕೊಂಡ್ರು. ಅವರು ಹೇಳಿದರು, ಸರ್ ನಾವು ಈ ಹಿಂದೆ ಎಲ್ಲ 3 ಗಂಟೆವರೆಗೂ ಮಾಡ್ತೀವಿ ಅಂತೇಳಿ. ಆಮೇಲೆ ಈಗ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಆದೇಶದ ಪ್ರಕಾರ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯವಾದಂಥ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಯಾವುದೇ ಪ್ರೊಸೆಷನ್ನು, ಯಾವುದೇ ಫಂಕ್ಷನು 10 ಗಂಟೆ ಒಳಗಡೆ ಮುಗಿಬೇಕು ರಾತ್ರಿ ಹೊತ್ತಲ್ಲಿ. ಕಾರಣ ಏನಂದರೆ, ನೈಟು ನಿದ್ದೆ ಹೋಗೋ ಜನರು, ಸಾರ್ವಜನಿಕರಿಗೆ ನನ್ನ ಖುಷಿ ನಿನ್ನ ದುಃಖ ಆಗಬಾರ್ದು, ನನ್ನ ಖುಷಿ ನಿನ್ನ ದುಃಖ ಆಗಬಾರ್ದು. ಆದ್ದರಿಂದ ಯಾವುದೇ ವ್ಯಕ್ತಿಗೆ ನನ್ನ ಖುಷಿಯಿಂದ ಬೇರೆ ವ್ಯಕ್ತಿಗಳಿಗೆ ಅನಾನುಕೂಲ ಆಗೋದು ಬೇಡ ಅಂತೇಳಿ ಸರ್ವೋಚ್ಚ ನ್ಯಾಯಾಲಯ ಟೋಟಲ್ ಆಲ್ ಇಂಡಿಯಾಕ್ಕೆ ಒಂದು ಆದೇಶ ಮಾಡಿದೆ. Not only Karnataka, not only Andhra Pradesh, total ಆಗಿ ನಾವು ನಡ್ಕೊಂಡು ಬಂದಿರ್ತಕ್ಕಂಥ ಒಂದು ವಿಚಾರಗಳನ್ನು ಈಗ ನಾವು ಪೊಲೀಸ್ ಆಫೀಸರ್ ಆ ಥರ ಯಾರನ್ನೂ ವಿಂಗಡಣೆ ಮಾಡೋಕ್ಕಾಗಿರಲಿ ಆಗೋದಿಲ್ಲ, ಕಟ್ ಮಾಡೋಕ್ಕೂ ಆಗೋದಿಲ್ಲ. ಏನು ನಡ್ಕೊಂಡ್ ಬಂದಿದ್ದು ಅದನ್ನು ಈಗ ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ.
ಬೇಗನೆ ಸಾಕಿದ್ರೆ ಎಲ್ಲರಿಗೂ ಒಳ್ಳೆಯದು. ಅವ್ರು ಏನು ಟೈಮ್ ಕೊಟ್ಟಿದ್ದಾರೋ ಕಾನೂನಿಗಿನ್ನೂ ದೊಡ್ಡವರು ಯಾರೂ ಇಲ್ಲ. ಗಣೇಶ ಹಬ್ಬಕ್ಕೆ ಅವರೇನು ಟೈಮಿಂಗ್ಸ್ ಕೊಡ್ತಾರೋ ನಾವು ಒಂದು 1 ಅವರ್ 2 ಅವರ್ ನಾವು ಪಾಲಿಸ್ತೀರಿ, ನೀವು ಅದೇ ಥರ ಪಾಲಿಸಿ. ನಿಮ್ಗೇನೋ ತೊಂದರೆ ಅಂದರೆ ನಮ್ಗೆ ಕಾಲ್ ಮಾಡಿ, ನಮಗೇನಾದ್ರು ಡಿಸ್ಟರ್ಬೆನ್ಸ್ ಇದ್ದರೆ ನಾವು ನಿಮ್ಗೆ ಕಾಲ್ ಮಾಡ್ತೀರಿ ಅಂತ ಹೇಳ್ತಾ ನಾನು ಎಲ್ಲರ ಮುಖಾಂತರವಾಗಿ ಸರ್ ಈ ಸಲ 100% ಆಗಿ ಬಂಗಾರಪೇಟೆ ಇತಿಹಾಸದಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಆಗೋದಿಲ್ಲ, ಆಗೋದು ಇಲ್ಲ ಅಂತೇಳಿ ಎರಡು ಕೋಮಿನ ಮುಖಂಡರ ಪರವಾಗಿ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ.
ಶಾಂತಿಯುತವಾಗಿ ಇಲ್ಲ
ಶಂಸುದ್ದೀನ್ ಬಾಬುಬಾಯಿ ಅವರು ಯಾರೋ ದೊಡ್ಡವರು ಯಾರೋ ಬಂದಿಲ್ಲ, ನಮ್ಮ ಖಲೀಲ್ ಭಾಯ್ ಬಂದಿದ್ದಾರೆ ಎಲ್ಲರೂ.
ಅಲ್ಲ, ಅವ್ರು ಬಂದಿದ್ದಾರೆ. ಮಹೇಶ್ ಅವರ ತಂಡ, ಕಿಶೋರ್ ಅವರು ಮತ್ತು ನಮ್ಮ ಮುಸ್ಲಿಂ ಬಾಂಧವರೆಲ್ಲ ಅಣ್ಣ ತಮ್ಮಂದಿರು, ಹಿರಿಯರು ಇಲ್ಲೆಲ್ಲರೂ ಇವತ್ತು ಭಾಗವಹಿಸಿ ಕಾರ್ಯಕ್ರಮ ಏನು ನಿರೂಪಣೆ ಯಾವ ರೀತಿ ನಡೀಬೇಕಂತ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ನಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಬಂಗಾರಪೇಟೆ ಹಿಸ್ಟ್ರಿಯಲ್ಲಿ ಯಾವುದೇ ದರ್ಗಾ ಕಾರ್ಯಕ್ರಮ ಇರಲಿ, ಗಣೇಶ ಹಬ್ಬ ಇರಲಿ, ಕರ್ಗಾ ದೇವಸ್ಥಾನದ ಕಾರ್ಯಕ್ರಮ ಇರಲಿ, ಎಲ್ಲರೂ ಶಾಂತಿಯುತವಾಗಿ ಒಬ್ರಿಗೊಬ್ರು ಸ್ಪಂದಿಸ್ಕೊಂಡು ನಡ್ಸ್ಕೊಂಡ್ ಬಂದಿದ್ದೀರಿ. ಇದು ಬಂಗಾರಪೇಟೆಯಲ್ಲಿ ಸಾಕ್ಷಿಯಾಗಿದೆ. ನಿಮ್ಮ ಥರ ಇನ್ನು ತುಂಬ ಅಧಿಕಾರಿಗಳು ಕೂಡ ನೋಡಿದ್ದಾರೆ. ಯಾವುದೇ ರೀತಿ ಸಮಸ್ಯೆಗಳಿಲ್ದಿರ, ಗೊಂದಲ ಇಲ್ದಿರ ಶಾಂತಿಯುತವನ್ನು ಕಾಪಾಡಿ ಇದನ್ನು ಆಚರಣೆ ವಿಜೃಂಭವಾಗಿ ಮಾಡಿದ್ದೀರಿ. ಇದು ಬಂಗಾರಪೇಟೆ ಎಲ್ರಿಗೂ ಸಾಕ್ಷಿಯಾಗಿರುತ್ತೆ. ಅದೇ ರೀತಿ ಈ ವರ್ಷ 91ನೇ ವರ್ಷದ ವಾರ್ಷಿಕೋತ್ಸವ ನಮ್ಮ ಬಂಗಾರಪೇಟೆ ದರ್ಗಾದ ನೀವು ಹೇಳಿರ್ತಕ್ಕಂಥ ಕಾನೂನು ಕ್ರಮ ಏನಿದೆಯೋ ಅದ್ರ ಪ್ರಕಾರ ನಾವು ಬದ್ಧವಾಗಿರ್ತೀರಿ. ಜೊತೆಗೆ ನಿಮ್ಮ ಸಹಕಾರ ಕೂಡ ನಮ್ಗೆ ಎಲ್ರಿಗೂ ಇರುತ್ತೆ. ಮಹೇಶ್ ಅವರು, ಕಿಶೋರ್ ಅವರು ಇದ್ದಾರೆ, ಮನ್ನನ್ ಅವರು, ಎಲ್ಲರೂ ನಮ್ಮ ಹಿಂದೂ ಧರ್ಮದ ಎಲ್ಲ ಅಣ್ಣ ತಮ್ಮಂದರು, ಹಿರಿಯರೆಲ್ಲರೂ ಅವರು ಜೊತೆಗಿರ್ತಾರೆ. ಅದೇ ರೀತಿ ನಿಮ್ಮ ಸಹಕಾರ ಕೂಡ ನಾವು ಆಗಲೇ ನಮ್ಮ ಕೆಲವೊಂದು ಹುಡುಗರು ಹೇಳಿದ್ರು, ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಅದಕ್ಕೊಂದು ಅವಕಾಶ ಅಷ್ಟೇ. ಅದು ನೀವು ದಯವಿಟ್ಟು ಅದನ್ನು ಒಪ್ಕೊಂಡು ಅದನ್ನು ಸ್ವಲ್ಪ ಸಹಕಾರ ಮಾಡಬೇಕಂತ ಒಂದು ವಿನಂತಿಸ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಣ್ಣ ತಮ್ಮಂದರಿಗೆ ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.